ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ಕೋಲ್ಕತ್ತಾದ ಆರ್ಜಿಕರ್ ಕಾಲೇಜಿನ ಟ್ರೈನಿ ವೈದ್ಯೆಯ ಮೇಲೆ ನಡೆದಂಥ ಅಮಾನುಷ ಕೃತ್ಯ, ಪೈಶಾಚಿಕತನದ ಕೃತ್ಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿಬಿಟ್ಟಿದೆ. ಒಂದು ಕಡೆ ಆಸ್ಪತ್ರೆಗಳಲ್ಲಿ ಟ್ರೈನಿ ವಿದ್ಯಾರ್ಥಿನಿಯರ ಸುರಕ್ಷತೆ ಬಗ್ಗೆ, ಅದರ ಪ್ರಾಮಾಣಿಕತೆಯ ಕುರಿತಾಗಿ ಪ್ರಶ್ನೆ ಮಾಡುವ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಈಗಾಗಲೇ ಟ್ರೈನಿ ವೈದ್ಯ ತಂದೆ ಈ ಕೇಸ್ ಕುರಿತಾಗಿ ಹಲವು ಆಘಾತಕಾರಿಯಾದಂಥ ಅಚ್ಚರಿ ವಿಷಯಗಳನ್ನು ಹೊರಹಾಕಿದ್ದಾರೆ. ಈ ವಿಷಯಗಳೇ ಈಗ ಎಲ್ಲರನ್ನೂ ದಂಗಾಗಿಸ್ತಾ ಇದೆ. ಇದೇ ವಿದ್ಯಾರ್ಥಿನಿ ಇರೋ ಆಸ್ಪತ್ರೆಗೆ ನುಗ್ಗಿ ಚಿತ್ರ ವಿಚಿತ್ರವಾಗಿ ಆಕೆಗೆ ಹಿಂಸೆ ಕೊಟ್ಟು ಪ್ರಾಣವನ್ನು ತೆಗೆದು ಪರಾರಿಯಾದಂಥ ವಿಧ್ವಂಸಕ ಕೃತ್ಯದ ಹಿಂದೆ ದೊಡ್ಡ ಪಿತೂರಿಗಳೇ ಇದೆ ಅನ್ನೋದು ಈಗ ಸದ್ಯ ಕೇಳಿ ಬರ್ತಾ ಇರೋ ಮಾತುಗಳು. ಸ್ನೇಹಿತರೆ, ಈಗಾಗಲೇ ಇದರ ಕುರಿತಾಗಿ ದೇಶದ ಹಲವು ನಟ ನಟಿಯರು, ರಾಜಕೀಯ ನಾಯಕರು, ಸಾರ್ವಜನಿಕರು ಈ ಕೃತ್ಯ ಇಡೀ ದೇಶ ಜೊತೆಗೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಪ್ರಕರಣ ಅಂತ ಆಕ್ರೋಶವನ್ನು, ಪ್ರತಿಭಟನೆಯನ್ನು ಹೊರಹಾಕ್ತಾ ಇದೆ. ಜೊತೆಗೆ ಕರ್ನಾಟಕದ ನಟ ಧ್ರುವ ಸರ್ಜಾ ಕೂಡ ಇತ್ತೀಚೆಗೆ ನಗು ನನಗೂ ಕೂಡ ಮಗಳಿದ್ದಾಳೆ, ಆ ನೋವು ನನಗೂ ಕೂಡ ಅರ್ಥ ಆಗುತ್ತೆ ಅಂತ ಕೆಂಡಕಾರಿ ಕಿಡಿಕಾರಿರುವುದು ಕೂಡ ಇದರ ಪ್ರಕರಣದ ವಾಸ್ತವತೆಯ ಗಂಭೀರತೆಯನ್ನು ಕೂಡ ಅರ್ಥ ಮಾಡಿಸುತ್ತೆ. ಸ್ನೇಹಿತರೆ, ಈ ಕೇಸ್ನಲ್ಲಿ ಆ ವಿದ್ಯಾರ್ಥಿನಿ ಕೆಲಸ ಮಾಡ್ತಾ ಇದ್ದಂಥ ಎದೆ ಸಂಬಂಧಿಸಿದಂಥ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡೋ ಡಿಪಾರ್ಟ್ಮೆಂಟ್ ಕೂಡ ಶಾಮೀಲಾಗಿದೆ ಅನ್ನೋ ಅಚ್ಚರಿ ವಿಷಯವನ್ನು ಅದೇ ತಂದೆ ಈಗ ಹಂಚಿಕೊಂಡಿದ್ದಾರೆ. ಗುರುವಾರ ಆಗಸ್ಟ್ ಎಂಟರಂದು ರಾತ್ರಿ ರಾತ್ರಿ ಪಾಳಿ ಕೆಲಸಕ್ಕೆ ಬಂದಿದ್ದಂಥ ಅಮಾಯಕ ಹುಡುಗಿ ಟ್ರೈನಿ ವೈದ್ಯೆ ಆ ಸೆಮಿನಾರ್ ಹಾಲ್ಗೆ ನುಗ್ಗಿ ಶುಕ್ರವಾರ ಬೆಳಗ್ಗೆ ಆಗಸ್ಟ್ ಒಂಬತ್ತಕ್ಕೆ, ಅಂದರೆ ಅನುಮಾನಾಸ್ಪದವಾದಂಥ ಸ್ಥಿತಿಯಲ್ಲಿ ಆಕೆಯ ದೇಹ ಪತ್ತೆಯಾಗಿತ್ತು. ಜೊತೆಗೆ ಸೆಮಿನಾರ್ ಹಾಲ್ನಲ್ಲಿ ಸಹೋದ್ಯೋಗಿಗಳ ಜೊತೆ ಆಹಾರ ಸೇವಿಸಿ ಮೂರು ಗಂಟೆ ವೇಳೆಗೆ ಅದೇ ಸೆಮಿನಾರ್ ಹಾಲ್ನಲ್ಲಿ ರೆಸ್ಟ್ ಮಾಡ್ತಾ ಇದ್ದಂಥ ಹುಡುಗಿ ಆಕೆ ಮೇಲೆ ಮೃಗದಂತೆ ಎಗರಿ ಮನಸ್ಸು ಇಚ್ಛೆ ರೀತಿಯಾಗಿ ಬಳಸ್ಕೊಂಡು ಆಕೆಯನ್ನು ಪ್ರಾಣವನ್ನು ಕೂಡ ತೆಗೆದು ಅಲ್ಲಿಂದ ಪರಾರಿಯಾಗಿದ್ದಂಥ ವ್ಯಕ್ತಿಯ ಮಾನಸಿಕ ಸ್ಥಿತಿ ಹೇಗಿತ್ತು ಅಂತ. ಸದ್ಯ ಆತನಿಗೆ ಎಡೆಮುರಿ ಕಟ್ಟಿ ಶಿಕ್ಷೆಯನ್ನು ಕೂಡ ಎಲ್ಲ ಸಂಚುಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಜೊತೆಗೆ ಅತ್ಯುಗ್ರವಾದಂಥ ಶಿಕ್ಷೆಯನ್ನು ಕೊಡಬೇಕು ಅಂತ ಎಲ್ಲರೂ ಕೂಡ ನಿಗಿ ನಿಗಿ ಕೆಂಡವನ್ನು ಕೂಡ ಕಾರ್ತಾ ಇದ್ದಾರೆ. ಒಂದು ಕಡೆ ಇವೆಲ್ಲವುಗಳ ನಡುವೆ ಇನ್ನೊಂದು ಆಘಾತಕಾರಿಯಾದಂಥ ಸುದ್ದಿ ಅಂದರೆ, ಇದೇ ವೈದ್ಯ ವಿದ್ಯಾರ್ಥಿನಿಯ ಖಾಸಗಿ ಅಂಗಾಂಗದಲ್ಲಿ ಇನ್ನೂರೈವತ್ತು ಗ್ರಾಂ ವೀರ್ಯ ಪತ್ತೆಯಾಗಿರೋ ಕುರಿತು ಸುದ್ದಿ ಬಿರುಗಾಳಿಯಂತೆ ಇಡೀ ದೇಶವನ್ನೇ ವ್ಯಾಪಿಸಿಬಿಟ್ಟಿತ್ತು. ಆ ಸುದ್ದಿಯು ಕೂಡ ಇನ್ನಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗಿಬಿಡ್ತು. ಎಂತಹ ಚಪಲ ಚೆನ್ನಿಗರಾಯ ಸಂಜಯ್ ರಾವ್ ಇರಬಹುದು ಅಂತ ಮನಸ್ಸು ಇಚ್ಛೆ ಬಳಸ್ಕೊಂಡ್ಬಿಟ್ಟಿದ್ದಾನೆ. ಆಕೆಯ ದೇಹದ ಮೇಲೆ ಮೃಗದಂತೆ ಎಗರಿ, ಜೊತೆಗೆ ಆ ಆಕೆಯ ದೇಹದಲ್ಲಿರ್ತಕ್ಕಂಥ ಅಷ್ಟು ಪ್ರಮಾಣದ ವೀರ್ಯವನ್ನು ಎಲ್ಲರೂ ಕೂಡ ಕೇಳಿದಾಗಲೇ ಭಾಳಷ್ಟು ಜನರ ಹೃದಯಗಳು ಸಿಡಿದು ಹೋಗಿಬಿಟ್ಟಿತ್ತು. ಸದ್ಯ ಇದರ ಕುರಿತಾಗಿ ಕೋಲ್ಕತ್ತಾದ ಪೊಲೀಸ್ ಆಯುಕ್ತ ವಿನೀತ್ ಗೋಯಲ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಆದರೆ ಅದು ಈಗ ಪತ್ತೆಯಾಗಿರ್ತಕ್ಕಂಥ ಈ ನೂರೈವತ್ತು ಗ್ರಾಮ್ ಅಥವಾ ಇನ್ನೂರೈವತ್ತು ಗ್ರಾಮ್ ವೀರ್ಯ ಅಂತ ಕೇಳ್ತಾ ಹೇಳ್ತಕ್ಕಂಥ ದ್ರವ್ಯದ ಅಂಶ ಏನಿದೆಯಲ್ಲ, ಅದು ಗರ್ಭಾಶಯದ ಅಂಶ, ಅದು ಕೂಡ ದ್ರವ ರೂಪದಲ್ಲಿ ಇರುತ್ತೆ. ಅದು ಸದ್ಯ ಈಗ ಕೇಳಿ ಬರ್ತಾ ಇರೋ ಮಾತುಗಳು, ವೈರಲ್ ಆಗ್ತಾ ಇರೋ ಮಾತುಗಳು ಎಲ್ಲವೂ ಕೂಡ ಊಹಾಪೋಹ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಾಗೆ ಅವರು ಕೂಡ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಆಕೆಯ ಮೃತದೇಹದಲ್ಲಿ ಸಿಕ್ಕಿರೋದು ಗರ್ಭಾಶಯದ ಅಂಶ ಅಷ್ಟೇ. ಇದೆಲ್ಲವೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರೋ ವದಂತಿ ಅನ್ನೋದು. ಆದರೆ ನಿಖರವಾದಂಥ ಅಟಾಪ್ಸಿ ರಿಪೋರ್ಟ್ಗಳು ಬಂದ ಮೇಲೆ ಇನ್ನಷ್ಟು ಪ್ರಾಮಾಣಿಕವಾಗಿ ನಾವು ನಂಬಬೇಕಾಗತ್ತೆ. ಅದೇನೇ ಇರಲಿ, ಈಗಾಗಲೇ ಅಟಾಪ್ಸಿ ರಿಪೋರ್ಟ್ ಕೂಡ ಬಂದಿದೆ. ಅದ್ರ ಕುರಿತಾಗಿಯೂ ಕೂಡ ನಾನು ಮಾಹಿತಿಗಳನ್ನು ಹೇಳಲೇಬೇಕು. ಸದ್ಯ ಹೊರ ಹಾಕಿರುವ ಅಂಶಗಳು ಏನೆಲ್ಲ ಇದೆ ಅಟಾಪ್ಸಿ ರಿಪೋರ್ಟ್ನಲ್ಲಿ ಅಂತ ಅದನ್ನು ಕೇಳ್ತಾ ಇದ್ರೇ ನಿಮ್ಮ ಎದೆ ಸಿಡಿದು ಹೋಗುತ್ತೆ. ಯಾವ ರೀತಿಯಾಗಿ ಆತನ ಮೇಲಿದ್ದಂತಹ ಮನಸ್ಥಿತಿ ಜೊತೆಗೆ ಆತನ ಅಸಹ್ಯ ಮತ್ತು ಹೊಲಸು ಮನಸ್ಥಿತಿ ಜೊತೆಗೆ ಆ ರೋಷ, ಸೇಡು, ಹಗೆ, ದ್ವೇಷ ಎಲ್ಲವೂ ತುಂಬಿದಂತಹ ವ್ಯಕ್ತಿ ಯಾವ ರೀತಿಯಾಗಿ ಆಕೆಯ ನರಹತ್ಯೆಯನ್ನು ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಲವಂತವಾಗಿ ಬಳಸಿದ್ದಾನಂತೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿರೋದು. ಜೊತೆಗೆ ಈ ಬಲುಪಶು ಆದಂತಹ ಈ ವೈದ್ಯ ಜನನಾಂಗದಲ್ಲಿ ಬಿಳಿ ಮತ್ತು ದಪ್ಪದ ಸ್ನಿಗ್ಧವಾದಂಥ ದ್ರವ ಕಂಡು ಬಂದಿರೋದು ಈಗ ಅಟಾಪ್ಸಿ ರಿಪೋರ್ಟ್ನಲ್ಲಿ ಪತ್ತೆಯಾಗಿದೆ. ಜೊತೆಗೆ ಶ್ವಾಸಕೋಶದಲ್ಲಿ ರಕ್ತಸ್ರಾವವಾಗಿದೆ ಮತ್ತು ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಿರೋ ವರದಿಗಳು ಕೂಡ ಕಂಡು ಬಂದಿದೆ. ಆದರೆ ಯಾವುದೇ ಮೂಳೆ ಮುರಿತವಾಗಿರ್ತಕ್ಕಂಥ ಶ್ವಾಸಕೋಶದ ಮೂಳೆಗಳು ಮುರಿತ ಆಗಿರೋ ಯಾವುದೇ ಲಕ್ಷಣಗಳು ಕಂಡು ಬಂದಿಲ್ಲ. ಜೊತೆಗೆ ಈಗಾಗಲೇ ಇನ್ನಷ್ಟು ಇದನ್ನು ಸ್ಟಡಿ ಮಾಡಬೇಕು ಅಂತ ಹೆಚ್ಚಿನ ವಿಶ್ಲೇಷಣೆಗಾಗಿ ಆಕೆಯ ರಕ್ತ ಮತ್ತು ಇತರ ದೈಹಿಕವಾದಂಥ ದ್ರವಗಳೆಲ್ಲ ರಿಪೋರ್ಟ್ಸ್ಗಳನ್ನು ಇನ್ನಷ್ಟು ಚೆಕ್ ಮಾಡಲಿಕ್ಕೆ ಅಂತ ಕಳಿಸಿದ್ದಾರೆ. ಜೊತೆಗೆ ಈ ವೈದ್ಯ ವಿದ್ಯಾರ್ಥಿನಿಯ ತಲೆ ಆಗಿರ್ಬೋದು, ಜೊತೆಗೆ ಮುಖ ಆಗಿರ್ಬೋದು, ಕುತ್ತಿಗೆ, ತೋಳುಗಳು ಮತ್ತು ಜನನಾಂಗಗಳ ಮೇಲೆ ಈಗಾಗಲೇ ಹದಿನಾಲ್ಕು ಹೆಚ್ಚು ಗಾಯಗಳು ಕೂಡ ದಾಖಲಾಗಿವೆ. ಹಾಗಾಗಿ ಈ ಕೃತ್ಯದ ಭೀಕರತೆ ಎಲ್ರಿಗೂ ಕೂಡ ಅರ್ಥವಾಗುತ್ತೆ ಅಂತ. ಆದರೆ ಸಾವಿಗೆ ನಿಖರವಾದ ಕಾರಣ ಏನು ಅಂದರೆ, ಆಕೆಯನ್ನು ಕೆಟ್ಟ ರೀತಿಯಾಗಿ ಬಳಸಿಕೊಂಡಿದ್ದಲ್ಲದೆ ಆಕೆಯನ್ನು ಉಸಿರುಗಟ್ಟಿಸಿ ಜೊತೆಗೆ ಕತ್ತನ್ನು ಹಿಸುಕಿ ಆಕೆಯನ್ನು ಕೊಂದು ಪರಾರಿಯಾಗಿದ್ದಾನೆ ಅನ್ನೋ ಸದ್ಯದ ಪ್ರಾಥಮಿಕ ಮಾಹಿತಿಗಳು ಅದು ಕೂಡ ಅಟಾಪ್ಸಿ ರಿಪೋರ್ಟ್ನಿಂದ ತಿಳಿದು ಬಂದಿರೋದು. ಅದೇನೇ ಇರಲಿ, ಈ ಥರದ ಕೇಸ್ಗಳಾದಾಗ, ಈ ಥರದ ಘಟನೆಗಳಾದಾಗ ನಾವೆಲ್ಲರೂ ಕೂಡ ಅಚ್ಚರಿ ಆಗಿಬಿಡ್ತೀವಿ, ಅರಕ್ಷಣ ಶಾಕ್ ಆಗಿಬಿಡ್ತೀವಿ, ಎಂತೆಂಥ ವ್ಯಕ್ತಿಗಳು ಸಮಾಜದಲ್ಲಿ ಇರ್ತಾರೆ ಅಂತ. ಆದರೂ ಇಲ್ಲಿ ವೈಫಲ್ಯತೆ, ಇದೇ ಆಸ್ಪತ್ರೆಯ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸುರಕ್ಷತೆ ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳ ವೈಫಲ್ಯತೆ ಎಷ್ಟಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರವಾಗುತ್ತೆ. ಅದನ್ನು ಇದೇ ವೈದ್ಯ ವಿದ್ಯಾರ್ಥಿನಿಯ ತಂದೆ ಹೊರಹಾಕಿರೋ ಆಘಾತಕಾರಿಯಾದಂಥ ಅಂಶಗಳು, ಅವುಗಳ ಬಗ್ಗೆ ನಾನು ಚರ್ಚೆ ಮಾಡಲೇಬೇಕು ಸ್ನೇಹಿತರೆ. ಮೊದಲು ಆಸ್ಪತ್ರೆಗೆ ಫೋನ್ ಮಾ ಆಸ್ಪತ್ರೆಯಿಂದ ಒಂದು ಫೋನ್ ಬರುತ್ತೆ ಇದೇ ವೈದ್ಯ ವಿದ್ಯಾರ್ಥಿನಿಯ ತಂದೆಗೆ. ಮೊದಲು ನಿಮ್ಮ ಪುತ್ರಿಗೆ ಹುಷಾರಿಲ್ಲ ಅಂತ ಹೇಳ್ತಾರಂತೆ.
ಹಾಗೆ ಹೇಳಿ ಕರೆಯನ್ನು ಕಟ್ ಮಾಡ್ತಾರೆ. ಇವರು ಅದಕ್ಕೆ ರಿಯಾಕ್ಟ್ ಮಾಡಲಿಕ್ಕೂ ಕೂಡ ಅವರು ಅವಕಾಶವನ್ನೇ ಕೊಟ್ಟಿಲ್ಲ. ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ವೋ ಅಥವಾ ತಂದೆಗೆ ಏನಾದರೂ ಸುದ್ದಿಯನ್ನು ಮುಟ್ಟಿಸ್ಬೇಕು ಅಂತಾನೋ ಏನೋ, ಆರಂಭದಲ್ಲಿ ಮೊದಲು ನಿಮ್ಮ ಪುತ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಕಾಲನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ತದನಂತರ ಮತ್ತೆ ಇವರು ಪದೇ ಪದೇ ಕಾಲ್ ಮಾಡಿದ್ದಾರೆ ತಂದೆ, ಆದರೂ ಕೂಡ ಏನೂ ರಿಯಾಕ್ಟ್ ಮಾಡಿಲ್ಲ. ಸ್ವಲ್ಪ ಸಮಯದ ನಂತರ ನೀವು ಬೇಗ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಿಬಿಟ್ಟಿದ್ದಾರೆ. ಇನ್ನೇನು ಇವರು ಮನೆಯಿಂದ ಹೊರಡಬೇಕು, ಯಾಕೋ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಉದ್ದೇಶಕ್ಕೆ ಇವರು ಮನೆಯಿಂದ ಹೊರಡಬೇಕು. ಆಗ ಮತ್ತೊಮ್ಮೆ ಆಸ್ಪತ್ರೆಗೆ ಕರೆ ಮಾಡಿದಾಗ ನಿಮ್ಮ ಮಗಳು ಸ್ವಯಂವಾಗಿ ಜೊತೆಗೆ ಆತ್ಮಹತ್ಯೆನ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅನ್ನೋ ಮಾತುಗಳನ್ನು ಹೇಳಿಬಿಟ್ಟಿದ್ದಾರೆ. ಆ ಕ್ಷಣ ಸಂತ್ರಸ್ತೆಯ ತಂದೆ ದುರಂತದ ದಿನದ ಘಟನೆಯನ್ನು ಬಿಕ್ಕಿ ಬಿಕ್ಕಿ ಅಳ್ತಾ, ಮಮ್ಮಲ ಮರುಗ್ತಾ, ಕಂಬನಿ ಗರೀತಾ ಹಂಚಿಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಆಸ್ಪತ್ರೆಯ ಸಿಬ್ಬಂದಿಗಳು, ಈ ವೈದ್ಯರು ಒಟ್ಟಾಗಿ ಎಲ್ಲರೂ ಕೂಡ ಈ ಕೃತ್ಯವನ್ನು ಮುಚ್ಚಿ ಹಾಕಲಿಕ್ಕೆ, ಈ ಅಪರಾಧಿಯನ್ನು ಪಾರು ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಆರಂಭದಲ್ಲಿ ಮಾಡಿದ್ದಾರೆ ಅನ್ನೋ ಗಂಭೀರವಾದಂಥ ಆರೋಪವನ್ನು ತಂದೆ ಮಾಡ್ತಾ ಇರೋದು. ಅದೇನೇ ಇರಲಿ, ಈಗ ಸದ್ಯದ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಮಾತನಾಡಲೇಬೇಕು. ಸದ್ಯ ಆತನಿಗೆ ಅತ್ಯುಗ್ರವಾದಂಥ ಶಿಕ್ಷೆಯನ್ನು ಕೊಡಿ, ಗಲ್ಲಿಗೇರಿಸಿ, ಈ ರೀತಿಯಾದಂಥ ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇದ್ದರೆ, ಈಗಾಗಲೇ ಆಸ್ಪತ್ರೆಯ ಸುತ್ತ ಏಳು ದಿನದ ನಿಷೇಧಾಜ್ಞೆಯನ್ನು ಕೂಡ ಹೊರಡಿಸಿಬಿಟ್ಟಿದ್ದಾರೆ. ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಸುತ್ತಮುತ್ತಲೂ ಏಳು ದಿನಗಳ ಕಾಲ ಯಾವುದೇ ರ್ಯಾಲಿ ನಡೆಯೋ ಹಾಗಿಲ್ಲ, ಸಭೆ ನಡೆಯೋ ಹಾಗಿಲ್ಲ, ಮೆರವಣಿಗೆ ಅಥವಾ ಯಾರಾದರೂ ಪ್ರೊಟೆಕ್ಷನ್ ಮಾಡೋರಿದ್ದರೆ, ಧರಣಿ ಮಾಡೋರಿದ್ದರೆ ಯಾವುದು ಕೂಡ ಅಲ್ಲಿ ನಡೆಯೋ ಹಾಗಿಲ್ಲ. ಈ ಕುರಿತಾಗಿ ಪೊಲೀಸ್ ಕಮಿಷನರ್ ಆದಂಥ ವಿನೀತ್ ಗೋಯಲ್ ಕೂಡ ಒಂದು ಆರ್ಡರ್ ಪಾಸ್ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಏನೆಲ್ಲ ಈ ಊಹಾಪೋಹಗಳು ಕೇಳಿ ಬರ್ತಾ ಇತ್ತಲ್ಲ, ಈ ನೂರೈವತ್ತು ಗ್ರಾಮ್ ಅಥವಾ ಇನ್ನೂರೈವತ್ತು ಗ್ರಾಮ್ ವೀರ್ಯದ ಬಗ್ಗೆ, ಅದು ಕೂಡ ಊಹಾಪೋಹ. ಜೊತೆಗೆ ಈ ಪ್ರಕರಣದಲ್ಲಿ ಇನ್ನಷ್ಟು ಆಕ್ರೋಶಭರಿತರಾಗಿ ಜನರು ರಿಯಾಕ್ಟ್ ಆಗೋದಕ್ಕೆ ನೀವು ಕೂಡ ಇಲ್ಲ ಸಲ್ಲದ ವಿಷಯಗಳನ್ನು ಹಂಚಲಿಕ್ಕೆ ಹೋಗಬೇಡಿ ಅನ್ನೋ ಮಾತುಗಳನ್ನು ಕೂಡ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದೇನೇ ಇರಲಿ, ನಿರ್ಭಯಾ ಕೇಸ್ನ ಗಿಂತಲೂ ಬೆಚ್ಚಿ ಬೀಳಿಸುವಂತಹ ಕೇಸ್ಗಳು ಪ್ರತಿನಿತ್ಯ ನಮ್ಮ ಭಾರತದಲ್ಲಿ ಕೇಳಿ ಬರ್ತಾನೆ ಇರುತ್ತೆ. ಕೆಲವೊಂದು ಕೇಸುಗಳು ಇದೇ ರೀತಿಯಾಗಿ ಮುಚ್ಚಿ ಹೋಗುತ್ತೆ. ನಿಮಗೆ ಇನ್ನೊಂದು ವಿಷಯವನ್ನು ಹೇಳಲೇಬೇಕು ಕೊನೆಯದಾಗಿ ಸ್ನೇಹಿತರೆ, ಆಕೆ ಈ ರೀತಿಯಾಗಿ ಕೆಟ್ಟ ಕೆಲಸಗಳಿಗೆ, ಈ ಥರದ ದುಷ್ಕರ್ಮಿಗೆ ಬಲಿಯಾಗೋದಕ್ಕಿಂತ ಮುಂಚೆ ಮನೆಯಿಂದ ಆಸ್ಪತ್ರೆಗೆ ಹೋಗುವ ಮುನ್ನ ಡೈರಿಯಲ್ಲಿ ಬರ್ಕೊಂಡ್ಬಿಟ್ಟಿದ್ಲಂತೆ. ಅದು ಈಗ ಎಲ್ಲರನ್ನ ತುಂಬ ಇನ್ನಷ್ಟು ಶೋಕಕ್ಕೆ ದೂಡಿರೋದು. ಅವರ ತಂದೆ ಇದ್ರ ಕುರಿತಾಗಿ ಹೇಳ್ಕೊಳ್ತಾ ಇದ್ದರು, ನಮ್ಮ ಮಗಳು ಮನೆಯಿಂದ ಹೋಗೋದಕ್ಕಿಂತ ಮುಂಚೆ ಯಾವಾಗಲೂ ಕೂಡ ಅವಳಿಗೆ ಡ್ರೈ ಡೈರಿ ಬರೆಯೋ ಅಭ್ಯಾಸ, ಅದು ಕೂಡ ಮನೆಯಿಂದ ಹೋಗೋದಕ್ಕಿಂತ ಮುಂಚೆ ಅದೇ ರೀತಿಯಾಗಿ ಬರ್ಕೊಂಡಿದ್ದಾಳೆ. ನಾನು ಮುಂದೆ ಎಮ್ ಎಸ್ ಮಾಡಿ ಡಾಕ್ಟ್ರ್ ಆಗಬೇಕು, ಸೇವೆ ಮಾಡಬೇಕು, ಜೊತೆಗೆ ಗೋಲ್ಡ್ ಮೆಡಲಿಸ್ಟ್ ಆಗಬೇಕು ಅಂತ ಪ್ರತಿನಿತ್ಯವೂ ಕೂಡ ಒಂದು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಯಾವ ರೀತಿಯಾದಂಥ ಹಠ ಛಲ ಇತ್ತು ಅನ್ನೋದಕ್ಕೆ ಪ್ರತಿನಿತ್ಯವೂ ಈ ರೀತಿಯಾಗಿ ಡೈರಿಯಲ್ಲಿ ಏನಾದರೂ ಬರೆದೋದ್ರೆ ನಾನು ಆಸ್ಪತ್ರೆಯಲ್ಲೂ ಕೂಡ ಅದೇ ದಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ಓದ್ತೀನಿ ಅನ್ನೋ ಉದ್ದೇಶಕ್ಕೆ ಆ ರೀತಿಯಾಗಿ ಬರೀತಾ ಇದ್ಲಂತೆ. ಸೊ ಗೋಲ್ಡ್ ಮೆಡಲಿಸ್ಟ್ ಆಗಬೇಕು ಅನ್ನೋದನ್ನ ಬರ್ಕೊಂಡಿದ್ದನ್ನು ಅವ್ರ ತಂದೆ ಅಳ್ತಾ ಹೇಳ್ತಾ ಇದ್ರು. ನಿಜಕ್ಕೂ ಇದೊಂದು ದುರ್ದೈವ ದುರ್ದೈವದ ಸಂಗತಿ ಅಂತಲೇ ಹೇಳಬೇಕು. ಈ ಥರದ ಅಪಾರಧಿ ಅಪರಾಧಿಗಳಿಗೆ ಅತ್ಯುಗ್ರವಾದಂಥ ಶಿಕ್ಷೆ ಆಗಲೇಬೇಕು ಅಂತ. ಯಾಕೆಂದರೆ ಒಬ್ಬ ಡಾಕ್ಟ್ರ್ ಆಗಬೇಕು ಅಂದರೆ ಇಡೀ ಜೀವಮಾನವನ್ನು ಸವೆಸಿ ಹಗಲು ರಾತ್ರಿ ಊಟ ನಿದ್ದೆ ಬಿಟ್ಟು ನಿರಂತರವಾಗಿ ಓದ್ತಾ, ಹಾಸ್ಪಿಟ್ಲಲ್ಲೂ ಕೂಡ ಸ್ವಲ್ಪ ಸಮಯ ಸಿಕ್ಕರೆ ಸಾಕು ಯಾವುದೋ ಪ್ರತ್ಯೇಕ ಕೋಣೆಯಲ್ಲಿ ಕೂತ್ಕೊಂಡು ಮತ್ತೆ ಓದ್ಲಿಕ್ಕೆ ಹೋದಂಥ ಹುಡುಗಿ ಈಕೆ. ಆದರೆ ಈ ರೀತಿಯ ಕೆಟ್ಟದಾಗಿ ಬಳಸ್ಕೊಂಡ್ಬಿಟ್ಟ ಕಾಮಪಿಪಾಸು. ಆತನಿಗೆ ಅತ್ಯುಗ್ರವಾದಂಥ ಶಿಕ್ಷೆ ಆಗಲಿ ಅಂತ ಮತ್ತೊಮ್ಮೆ ಹೇಳ್ತಾ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.